ಬಂದು ಕೂತ ಕುಟುಂಬ ಹಾಗೆ ಮುಚ್ಚದಲ್ಲಿ ಮುಚ್ಚಳದಲ್ಲಿ ಕೂತಿರ್ಬೋದು, ನೋಡುವ.
ಹಾ. ಮತ್ತೆ ಅಲ್ಲಿ ಅಲ್ಲಿ ಅಲ್ಲ
ಈಗ ಅದನ್ನು ಪೆಟ್ಟಿಗೆಗೆ ಶಿಫ್ಟ್ ಮಾಡೋದು.
ಇರುಳುಂಟಾ?
ಹಾಗೆ ಇದು ಮುಚ್ಚಳದಲ್ಲಿ ಕಟ್ಟಿದ್ದು, ಈಗ ಇದನ್ನು ನಾವು ಪೆಟ್ಟಿಗೆಗೆ ಶಿಫ್ಟ್ ಮಾಡೋದು. ಅಂದರೆ ಈ ರೀತಿ ಕಟ್ಟಿದರೆ ನಮಗೆ ಡಿವೈಡ್ ಮಾಡಲಿಕ್ಕೆ ಮತ್ತು ಇದೆಲ್ಲ ಕಷ್ಟ ಆಗ್ತದೆ. ಹಾಗೆ ಇದನ್ನು ಈಗ ಪೆಟ್ಟಿಗೆಗೆ ಶಿಫ್ಟ್ ಮಾಡುವ. ನಾವು ಓಪನ್ ಮಾಡಿ ಮುಚ್ಚಳವನ್ನು ಹೀಗೆ ಪಲ್ಟಿ ಮಾಡಿ ಪೆಟ್ಟಿಗೆ ಮೇಲೆ ಇಟ್ಟು ಬಿಡಬೇಕು.
ಹ್ಮ್ ಹ್ಮ್
ಇಟ್ಟು ನಿಧಾನವಾಗಿ ಇದನ್ನು ಕಟ್ ಮಾಡಿ ಒಂದೊಂದೇ ಏರಿಯನ್ನು ತೆಗೆಯಬೇಕು. ಇದು ರಾಣಿ ಸಲ್ಲು ಸಹ ಮಾಡಿದೆ ಇದರಲ್ಲಿ.
ಹ್ಮ್
ಇನ್ನು ನೋಡಬೇಕು ಏನು ವಿಷಯ ಅಂತ.
ಇನ್ನೊಂದು ಕಚ್ಚುದಿಲ್ಲ.
ನೊಣ ಕಚ್ಚುವುದಿಲ್ಲ, ನೊಣಕ್ಕೆ ನಾ ನಾ ನೊಣವನ್ನು ನಾವು ಪ್ರೀತಿ ಮಾಡಬೇಕು, ನೊಣವು ನಮ್ಮನ್ನು ಪ್ರೀತಿ ಮಾಡ್ತದೆ.
ಹಾ ಹಾ ಹಾಗೆ ನೋವು ಮಾಡುವ
ಏರಿಯನ್ನು ಕಟ್ಟು ಮಾಡಿ ನಿಧಾನವಾಗಿ ಕಟ್ಟು ಮಾಡಿ ಆಯಿತು. ಹಾಗೆಯೇ ಇನ್ನು ಪ್ರೇಮಿಗೆ ಕಟ್ಟಿಕೊಡಬೇಕು
ಎಲ್ಲ ಅತ್ತಿಗೆ.
ಅಂದ. ಈಗ ನಾವು ಅದನ್ನು ಹೇಗೆ ಕಟ್ಟುವುದಂತ ನೋಡಿ, ಈ ರೀತಿ ಲಬ್ಬರ್ ಹಾಕಬೇಕು ಮೊದಲು. ಈ ರೀತಿ ಲಬ್ಬರ್ ಹಾಕಿ ಇಟ್ಕೊಳ್ಬೇಕು. ಅಂದರೆ ಈಗ ನೋಡಿ, ಒಂದು ಎರಡು, ನಾವು ಹೆಚ್ಚು ಪ್ರೇಮ್ ಇಟ್ಟು ಕೊಡಬಾರ್ದು, ಯಾಕೆಂದರೆ ಮೂರು ಪ್ರೇಮ್ ಮಾತ್ರ. ಒಂದು ಕೆಲವು ಜನತ ಒಂಜಿ ಎಂಚ ವೀಡಿಯೋ ಮನ್ಪುಲೆ ಒಂದು ಬರ್ಪುಂಡು, ಅಂಚೆ ಅದು ಒಂಜಿ ಮಂತದ ಕೊರೋನಾ ದಾನ ಅಕ್ಲೆಗಳ ಒಂಜಿ ಉಪಯೋಗ ಆಪುನತ.
ಹ್ಮ್
ಈಗ ಇದು ಮೂರು ಪ್ರೇಮಿಗೆ ನಾನು ಲಬ್ಬರ್ ಹಾಕಿ ಇಟ್ಟಿದ್ದೇನೆ. ಇನ್ನು ನಾವು ಈ ನೊಣವನ್ನು ನಿಧಾನವಾಗಿ ನೋಡಿ, ಅಂದರೆ ಹೆದರಿಕೆ ಇದ್ದರೆ ಬೇಡ, ಇಲ್ಲದಿದ್ದರೆ ಈ ರೀತಿ ನಿಧಾನವಾಗಿ ತೆಗೆದು ನೋಡಿ ಇದಕ್ಕೆ ಬಿಟ್ಟು ಬಿಟ್ಟರೆ ಆಯಿತು,
ಹಾ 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 ಏನು ಮಾಡುದಿಲ್ಲ.
ಏನು ಮಾಡೋದಿಲ್ಲ.
ಓ
ಈಗ ಇದು ಕಾಣೋದು ಜೇನುತುಪ್ಪದ ಭಾಗ, ನಮಗೆ ಇದು ಅಗತ್ಯ ಇಲ್ಲ.
ಹಾ ಹಾ
ಅಂದರೆ ಮೊಟ್ಟೆದ್ದು ಮಾತ್ರ ನಾವು ಇಟ್ಟುಕೊಳ್ಬೇಕು. ಹಾಗೆ ಇಡುವಾಗ ನಾವು ಈ ರೀತಿ ಮುಚ್ಚಳ ಇಟ್ಟು
ಹಾ ಬನ್ನಿ ಈಚೆ ಬರ್ರಿ.
ನೋಡಬೇಕು ಎಷ್ಟು ದೊಡ್ಡದಿದೆ ಇದು, ಪ್ರೇಮ್ ಎಷ್ಟು ಉದ್ದ ಇದೆ ಅಂತ. ಹಾಗೆ ಕೆಳಗಿನ ಭಾಗದಿಂದ ಸ್ವಲ್ಪ ಕಟ್ ಮಾಡಿದೆ ನೋಡಿ. ನಾವು ಜೇನುತುಪ್ಪ ಬೇಕಾ ಸ್ವಲ್ಪ ಕಟ್ ಮಾಡಿ ಕೊಟ್ಟರಾಯ್ತು. ಈಗ ನಾವು ತೆಗೆದ ಭಾಗ ಇದು ಮೇಲಿನ ಭಾಗ. ಅದೇ ರೀತಿ ನಾವು ಅಂದರೆ ಇದು ಈಗ ಇದು ಮೇಲಿನ ಭಾಗ, ಅಂದರೆ ಈ ಭಾಗ ಇಲ್ಲಿಗೇ ಬರಬೇಕು, ಅಂದರೆ ಪಲ್ಟಿ ಮಾಡಿ ಕೊಡಬಾರ್ದು. ಯಾಕೆಂದರೆ ಕೆಲವರು ಇದನ್ನು ಈ ರೀತಿ ಕಟ್ಟಿ ಕೊಡ್ತಾರೆ, ಹಾಗೆ ಕೊಡಬಾರ್ದು. ಅಂದರೆ ಇದೇ ರೀತಿ ಇಟ್ಟು ಕಟ್ಟಿ ಕೊಡಬೇಕು. ಮೇಲಿನ ಭಾಗ ಮೇಲೆ ಮೇಲಿನ ಭಾಗಕ್ಕೆ ಇರಬೇಕು. ಇದಕ್ಕೆ ಲಾಕ್ ಮಾಡಬೇಕಂತ ಇಲ್ಲ, ಯಾಕೆಂದರೆ ಎರಿ ಸ್ವಲ್ಪ ದೊಡ್ಡದಿದ್ದ ಕಾರಣ ಈ ರೀತಿ ಒಂದು ಲಬ್ಬರ್ ಹಾಕಿದರೆ ಸಾಕಾಗ್ತದೆ. ಅಂದರೆ ಇದೇ ರೀತಿ ಲಬ್ಬರ್ ಹಾಕಿ ನಾವು ಇಟ್ಟು ಇಟ್ಟರೆ ಆಯಿತು. ಹೀಗೆ ಒಂದೊಂದು ಏರಿಯನ್ನು ಹೀಗೆ ಇಟ್ಟು ಬಿಡಬೇಕು. ಐನೇ ಉಂಟು.
ಈಗ ಏರಿ ಇಟ್ಟಾಗಿದೆ.
ಹ್ಮ್
ಯಾಕೆಂದರೆ ಇಲ್ಲಿ ರಾಣಿ ಸೆಲ್ ಮಾಡಿ ಒಂದು ಕುಟುಂಬ ಹೋಗಿದೆ ಅಂತ ಕಾಣ್ತದೆ. ಆದ ಕಾರಣ ಈಗ ಇದನ್ನು ಲಾಕ್ ಮಾಡುವುದು ಹೇಗೆ ಅಂದರೆ, ಅಂದರೆ ಈ ಲಬ್ಬರಿನ ಎರಡನ್ನೂ ಹಿಡಿದು ಅಂದರೆ ಈ ರೀತಿ ತಕೊಂಡು ಹೋಗಿ ಮತ್ತು ಇದರ ನಡುವಿನಿಂದ ತರಬೇಕು.
ಹ್ಮ್ ಹ್ಮ್
ತಂದರೆ ನೋಡಿ ಹೀಗೆ ಲಾಕ್ ಆಗ್ತದೆ. ನೋಡಿ ಇದು ಲಾಕ್ ಆಯಿತು, ಇಲ್ಲಿಗೆ ಲಾಕ್ ಆಯಿತು. ಅಂದರೆ ಇನ್ನು ಈ ರೀತಿ ಮಾಡಿದಾಗ ಏರಿ ಕೆಳಗೆ ಬರುವುದಿಲ್ಲ.
ಹ್ಮ್ ಹ್ಮ್
ಹಾಗೆ ಅದೇ ರೀತಿ ಇಟ್ಟು ಬಿಡಬೇಕು.
ಎಂಗ್ಲ ಬಂಡಿರ ಪೋಯಿ ಅತಿ ಪಣೊಡ್ಚಿ ವಂಡಿ.
ಅವೇ ಅವೇ ಹಾಂ,
ಹಾಂ
ಹಾಗೆ ನೊಣವನ್ನು ತೆಗೆದು ಈ ರೀತಿ ಹಾಕ್ಬೋದು.
ಹಾಂ
ನಮಗೆ ಈಗ ರಾಣಿ ಸಿಗಲಿಲ್ಲ
ಹ್ಮ್
ನೋಡಿ. ಮತ್ತು ಇದನ್ನು ಹಿಡಿದು ಈ ರೀತಿ ಮಾಡಿದರೆ ಎಲ್ಲ ನೊಣಗಳು ಕೆಳಗೆ.
ಈ ನೆಕ್ಕಿಲ ಓಲ್ಡ್ ಸ್ಟೂಡೆಂಟಾ ಗೊಬ್ಬರ ನೆಕ್ಕಿಲಡಿ ಶಿಬಿರ.
ಏರಿ ಅಂದಂದು ಹಾಗೆ ಪ್ರೇಮೆಲ್ಲ ಕಟ್ಟಿಯಾಗಿದೆ. ಕಟ್ಟಿಯಾಗಿ ಈಗ ಎಲ್ಲ ಮುಚ್ಚಳದಿಂದ ಕೆಳಗೆ ಹೋಗ್ತಾ ಇದೆ. ನಿಧಾನವಾಗಿ ನಾವು ಕೆಲಸ ಮಾಡಬೇಕು, ಏನು ಅರ್ಜೆಂಟ್ ಇಲ್ಲ. ಹಾಗೆ ಗೇಟ್ ಹಾಕಿಕೊಳ್ಬೇಕು, ಯಾಕೆಂದರೆ ನಾವು ಶಿಫ್ಟ್ ಮಾಡಿದಲ್ಲ ಇನ್ನೊಂದು ಬಾಕ್ಸಿಗೆ.
ಗಡ್ಡಾಡಗುಲ ಅದೇ ಓಯ್ ಗಡ್ಡಡ ಗಡ್ಡಾಡಗುಲ
ಹಾಗೆ ಎಲ್ಲ ನಮ್ಮ ಕೆಲಸ ಮುಗಿಯಿತು, ಶಿಫ್ಟ್ ಮಾಡಿ ಆಯಿತು. ಇನ್ನು ಅದನ್ನು ಕ್ಲೋಸ್ ಮಾಡಿ ಗೇಟ್ ಇಟ್ಟು ಹೋದರೆ ಆಯಿತು. ಯಾಕೆಂದರೆ ಗೇಟ್ ಇಡಬೇಕು, ನಾಳೆ ಸಕ್ಕರೆ ನೀರು ಸಹ ಕೊಡಬೇಕು.
ಕೊಟ್ಟರು ಈಗ ನಾನು ಕೊಟ್ಟಲ್ಲ ಬಾಟ್ಲಿ.
ಈಗ ಉಂಟಾ? ಯಾವುದು? ಹಾಂ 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 ಈಗಲೇ ಆದರೆ ಈಗಲೇ ಕೊಟ್ಟು ಬಿಡ್ಬೋದು.
ಈಗ ಇಟ್ಬಿಡಿ ಇಟ್ಬಿಡಿ,
ಹಾಂ
ಅಂದ್ರೆ ನನಗೆಲ್ಲ ಗೊತ್ತಿಲ್ಲ ಅದು.
ಹೌದೌದು. ಒಂದು ವಿಷಯ ಅಂದರೆ ನಾವು ಎಷ್ಟೋ ಜನರಿಗೆ ಹೇಳ್ತೇವೆ, ಒಂದು ನಮ್ಮ ರಬ್ಬರ್ ಇದರಲ್ಲಿ ಸ್ವಲ್ಪ ದೊಡ್ಡದು, ಇದರಲ್ಲಿ ನೂರು ಎಮ್ ಎಲ್ ಸಹ ಬರ್ ಬರಲಿಕ್ಕಿಲ್ಲ. ಅಂದರೆ ನಾವು ಹೇಳಿದ್ರು ಮತ್ತು ಸಹ ಇದೇ ರೀತಿ ಎಲ್ಲ ಮಾಡಿ ಬಿಡ್ತಾರೆ. ಅಂದರೆ ವಾರಕ್ಕೆ ಅಂದರೆ ಇದನ್ನು ನೋಡುವಾಗ ನಮಗೆ ಕಾಣ್ತದೆ ಅಂದರೆ ಕುರಿಯ ಕಟ್ಟುವುದು ಅಂತ. ಹಾಗೆ ಅಲ್ಲ, ಒಂದು ಮುನ್ನೂರು ಎಮ್ ಎಲ್ ಇಲ್ಲದಿದ್ದರೆ ಐನೂರು ಎಮ್ ಎಲ್ ಒಂಬೈನೂರು ಎಮ್ ಎಲ್ ಬರುವ ಇದು ಬೇಕು. ಅಂದರೆ ರಬ್ಬರ್ ಟ್ಯಾಪ್ ಹಿಂಗೆ ಮಾಡುವ ಇದು ಕಪ್ಪು ಬತ್ ಬರ್ತದೆ ಅದು, ಅಂಥದ್ರಲ್ಲಿ ಕೊಡಬೇಕು. ಇದರಲ್ಲಿ ಕೊಟ್ಟರೆ ಮತ್ತು ಎಲ್ಲಿಗೆ ಸಾಕಾಗ್ತದೆ? ಅಂದರೆ ಮಳೆಗಾಲದಲ್ಲಿ ನಾವು ಎಲ್ಲರಿಗೂ ಏಲಿ ಸಹ ಏಲಿ ಕೊಡ್ತೇವೆ ನಾವು ಇಂಥ ಇದರಲ್ಲಿ ಇಡಿ ಅಂತ. ಒಂದು ಮೂರು ಆರು ರೂಪಾಯಿ ಎಂಟು ರೂಪಾಯಿ ಇರುವುದು ಒಂದಕ್ಕೆ. ಅದು ಸಹ ಇಲ್ಲ. ಇದು ಏನೋ ಸ್ಟ್ರಾಬೆರಿ ತಂದ ಪೆಟ್ಟಿಗೆ ಅಂತ ಕಾಣ್ತದೆ. ಯಾವಾಗಲೂ ಇಂಥದ್ದನ್ನು ಉಪಯೋಗ ಮಾಡಿ. ಇದರಲ್ಲಿ ನೀವು ಒಂದು ವಾರಕ್ಕಾದರೂ ಸಾಕಾಗ್ತದೆ. ಅಂಥದ್ರಲ್ಲಿ ಕೊಟ್ಟರೆ ಅದಕ್ಕೆ ಬೇಕಾದ ಆಹಾರ ಸಿಗುವುದಿಲ್ಲ. ಯಾಕಂದರೆ ನಮ್ಮ ಪೆಟ್ಟಿಗೆ ಅಭಿವೃದ್ಧಿ ಆಗಬೇಕಾದ್ರೆ ಇದರಲ್ಲಿ ಇಂಥ ಒಂದು ಇದರಲ್ಲಿ ಕೊಟ್ಟರೆ ಒಳ್ಳೆಯದು. ಇಲ್ಲದಿದ್ದರೆ ಕುಟುಂಬ ಅಭಿವೃದ್ಧಿ ಆಗುವುದಿಲ್ಲ, ಅದು ಇದು ಅಂತ ಇರ್ತದೆ. ಹಾಗಾಗಿ ಇಂಥ ಇದರಲ್ಲಿ ಕೊಟ್ಟು ಬಿಡಿ.